ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
78ನೇ ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣ ಕಾರ್ಯಕ್ರಮವನ್ನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಅರಿವೇ ಕೇಂದ್ರ ಸಾರ್ವಜನಿಕ ಗ್ರಂಥಾಲಯ ಕಚೇರಿಯಲ್ಲಿ ಭಾನುವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು. ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರವರು ಧ್ವಜಾರೋಹಣ ನೆರವೇರಿಸಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಹೋರಾಟದ ಇತಿಹಾಸವನ್ನು ಸ್ಮರಿಸಿದರು. ಈ ಕಾರ್ಯಕ್ರಮಕ್ಕೆ ಗ್ರಂಥಪಾಲಕ ಭೀಮಪ್ಪ ಪೂಜಾರ್ ಅಧ್ಯಕ್ಷತೆಯನ್ನು ವಹಿಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಶಂಕರಪ್ಪ ಹೊನ್ನಳ್ಳಿಯವರು ವಿದ್ಯಾರ್ಥಿಗಳಿಗೆ ವಿಮೋಚನಾ ದಿನದ ಮಹತ್ವವನ್ನು ವಿವರಿಸಿದರು. ಶಾಲೆಯ ವಿದ್ಯಾರ್ಥಿಗಳು ರಾಷ್ಟ್ರಗೀತೆ ಹಾಡಿ ಗಣ್ಯ ಅತಿಥಿಗಳಿಗೆ ಸ್ವಾಗತ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಳಗಿ, ನಿವೃತ್ತ ಶಿಕ್ಷಕರಾದ ಶಂಕರಪ್ಪ ಸಾದರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪರಮೇಶ್ ಹನಸಿ, ಬಸವರಾಜ್ ಕೋಳೂರ್, ಶಾಂಬಪ್ಪ ಪತ್ತರ್, ಗುಡದಪ್ಪ ಹಾಗೂ ಊರಿನ ಗಣ್ಯರು ಮತ್ತು ಯುವಕರು ಹಾಜರಿದ್ದರು.
1947 ಆಗಸ್ಟ್ 15ರಂದು ಭಾರತ ದೇಶ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮಗೆ ಸ್ವಾತಂತ್ರ್ಯವನ್ನು ಪಡೆದುಕೊಂಡ ಆ ಬಳಿಕ ಅಖಂಡ 5 ಜಿಲ್ಲೆಗಳ ಯಾವುವು? ಬೀದರ, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಈಗ 7 ಜಿಲ್ಲೆ ವಿಜಯನಗರ ಜಿಲ್ಲೆ. ಹಾಗಾದರೆ ಅಂದಿನ ದಿನಮಾನದಲ್ಲಿ ಈ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂಥ 544 ಈ ಆಡಳಿತ ಒಕ್ಕೂಟಕ್ಕೆ ವಿಲೀನ ಆಗಿದ್ದಿಲ್ಲ ಸಂಸ್ಥಾನಗಳ. ಒಂದು ಸಂಸ್ಥಾನ ಮಾತ್ರ ಉಳ್ಕೊಂಡ್ಬಿಡ್ತೀವಿ, ಅದು ಹೈದರಾಬಾದ್ ಸಂಸ್ಥಾನ. ಅಂತ ಸಂದರ್ಭದಲ್ಲಿ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂಜಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರು, ಆಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಅವರು ಬಹಳ ತಮ್ಮ ತಪೋಶಕ್ತಿಯಿಂದ ನಾವೆಲ್ಲರೂ ಇವತ್ತ ಬಹಳ ಸುಖದಿಂದ ಇದೀವಿ. ಆ ಹೋರಾಟದ ಬದುಕಿನಿಂದ ಆ ನಿಜಾಮ ವಿಲೀನ ಒಕ್ಕೂಟ ವಿಲೀನ ಆಗಲಾರ್ದಕ್ಕ ಅವರು ನೇರವಾಗಿ ದೇಹದ ಪರಿಸ್ಥಿತಿಯಲ್ಲಿ ಏರ್ಪೇರಾಗಿದ್ರು ಸಹ ಕೂಡ ಅಂದಿನ ದಿನಮಾನದಲ್ಲಿ ಏನಾರೇ ಯಾಕಲಿ ಕಲ್ಯಾಣ ಕರ್ನಾಟಕದ ವ್ಯವಸ್ಥೆಯಲ್ಲಿ ಅಖಂಡ ನಮ್ಮ ತಾಲೂಕಿನಲ್ಲಿ ಅವಾಗ ಕೇವಲ ಹಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥವು ತಾಲೂಕಿನಾಗ ಒಂದು ಏಳೆಂಟಿದ್ದು. ರ್ಯಾಂಚನಾಳ, ಮಂಡ್ಲಿಯೇರಿ, ಇಟಿಗಿ, ಕುಕ್ನೂರು ಹಿರಿಯ ಪ್ರಾಥಮಿಕ ಶಾಲೆ. ಅಖಂಡ ಇವೇನು 144 ಹಳ್ಳಿಗಳ LPS ಇದ್ದು ಕಿರಿಯ ಪ್ರಾಥಮಿಕ ಶಾಲೆ. ಅಂದ್ರೆ ಶಿಕ್ಷಣದಿಂದ ವಂಚಿತ ಆಗ್ಬಿಡ್ತಿತ್ತು ನಮ್ಮ ಸಮಾಜ. ಅದನ್ನೆಲ್ಲ ಅರಿತುಕೊಂಡಿರ್ತಕ್ಕಂಥ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಸಮಾನತೆಯಾಗಿ ಸಿಗಲಾರದೆ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡಿರ್ತಕ್ಕಂಥ ನಾಯಕರ ಹೋರಾಟದ ಬದುಕನ್ನ ಅವರು ಏನಾದರೂ ಇವರ ಸರಿಯಾದ ರೀತಿಯಿಂದ ವ್ಯವಸ್ಥೆಯನ್ನ ಮಾಡಿಕೊಳ್ಳಿಲ್ಲ ಅಂದ್ರೆ ಇವ್ರ ಬದುಕು ತೊಂದರೆಗೆ ಈಡಾಗತ್ತ ಅಂತಕ್ಕಂಥ ತಿಳ್ಕೊಂಡ ಅವರು ನೇರವಾಗಿ ಕರ್ನಾಟಕಕ್ಕೆ ಬಂದ ಕರ್ನಾಟಕದ ನಿಜಾಮನಿಗೆ ಒಂದು
ಏಳರಲ್ಲಿ ಫಸ್ಟ್ ಮೊದಲ ಬಾರಿಗೆ ನಮ್ಗೆ ಆಗಸ್ಟ್ 15ರ ಸ್ವತಂತ್ರ ದಿನಾಚರಣೆ ಒಂದನೇದಾಗಿ ಆಚರಣೆ ಆಯಿತು. ನಂತರ ತದನಂತರ ಒಂದು ವರ್ಷ ಆದ ನಂತರ 1900 48ರಲ್ಲಿ ಒಂದು ಏನ ಸ್ವತಃ ಒಂದು ಕಲ್ಯಾಣದ ಹೈದರಾಬಾದ್ ವಿಮೋಚನೆ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಗ ವಿಭಜನೆ ಮಾಡಿತು ಸರ್ಕಾರ. ವಲ್ಲಭಾಯಿ ಪಟೇಲ್ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಇದು ಮಾಡಿದ್ರು. ಈಗ ಏನ್ ಬ್ರಿಟಿಷರ ಕಾಲದ ಆಳ್ಕೆ ಇತ್ತು, ಆ ಆಳ್ಕೆಯನ್ನ ಏನ್ ಒಂದು ಹೋರಾಟದ ಫಲವಾಗಿ ನಮ್ಗ ವಲ್ಲಭಾಯಿ ಪಟೇಲ್ ಅವರು, ಅನೇಕ ನಾಯಕರು ಒಂದು ಇದ್ರ ಹೋರಾಟದ ಪ್ರತಿಫಲವಾಗಿ ನಮ್ಗೆ ವಿಮೋಚನೆ ಒಂದು 7 ಜಿಲ್ಲೆಗೆ ವಿಮೋಚನೆ ಸಿಕ್ತು. ವಿದ್ಯಾಭ್ಯಾಸಕ್ಕೆ ಅನ್ನೋದ ಹೆಚ್ಚಿನ ಒತ್ತು ಕೊಟ್ಟರು. ಎಲ್ಲ ನಮ್ಮ ಏನು 7 ಜಿಲ್ಲೆ ಏನದಾವಲ್ಲ, ಆ ಕಲ್ಯಾಣ ಕರ್ನಾಟಕಕ್ಕೆ ನಮ್ಗೆ ಒಳ್ಳೆ ಇದು ಇತ್ತು. ಯಡಿಯೂರಪ್ಪನ ಸರ್ಕಾರದಾಗ ಕಲ್ಯಾಣ ಕರ್ನಾಟಕ ಅಂತ ಒಂದು ಹೈದರಾಬಾದ್ ಕರ್ನಾಟಕ ಅಂತ ಇತ್ತು. ಅದನ್ನ ಇವತ್ತು ಯಡಿಯೂರಪ್ಪನ ಸರ್ಕಾರದಲ್ಲಿ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಒಂದು ಘೋಷಣೆ ಮಾಡಿಂದ ಇವಾಗ ಏನಾಗೈತಿ, ನಮ್ಮ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಮ 7 ಜಿಲ್ಲೆಯನ್ನು ಅವ್ರು ಘೋಷಣೆ ಮಾಡಿಂದ ನಮ್ಮ ಭಾಗದ 7 ಜಿಲ್ಲೆದಾಗೂ ಎಲ್ಲಾ ಕಡೆನೂ ಕಲ್ಯಾಣ ಕರ್ನಾಟಕ ಅಂತ ಒಂದು ಧ್ವಜಾರೋಹಣನ ಆಚರಣೆ ಮಾಡಂತ ವ್ಯವಸ್ಥೆ ನಮ್ಮ ಅವತ್ತಿನ ಮುಖ್ಯಮಂತ್ರಿ ಅವರು ಕಲ್ಪಿಸಿ ಕೊಟ್ಟಿದ್ದಕ್ಕ 7 ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಇವತ್ತು ಕಲ್ಯಾಣ ಕರ್ನಾಟಕ ವಿಮೋಚನೆ ಅಂತೇಳಿ ಈಗ ಇವತ್ತೇನು 1948ರಿಂದ ಇವತ್ತಿಗೆ ಎಷ್ಟು 77 ಮುಗಿದು 78ನೇ 1978ನೇ ವಿಮೋಚನೆ ಧ್ವಜಾರೋಹಣವನ್ನು ನಮ್ಮ ಏನು ನಮ್ಮ ಹಿರಿಯರು, ಯುವಕರು, ಆಮೇಲೆ ಇಲ್ಲಿ ವಿದ್ಯಾರ್ಥಿಗಳು, ನಮ್ಮ ಶಾಲೆ ಶಿಕ್ಷಕರು ಹಾಗೂ ನಮ್ಮ ಗ್ರಂಥಾಲಯದ ಕಾರ್ಯಪಾಲಕರು ಎಲ್ಲರೂ ಸೇರಿ ನಾವೊಂದು ಅವಕಾಶ ನಮ್ಮ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಿಂದ ಒಂದು ಧ್ವಜಾರೋಹಣ ನೀವು ಮಾಡ್ಲೇಬೇಕಂದಾಗ ನಾವು ಕೂಡ ಅದ್ರ ಒಂದು ಪಾಲ್ಗೊಂಡು ಆ ಧ್ವಜಾರೋಹಣವನ್ನು ನೆರವೇರಿಸಿ ಎಲ್ಲರೂ ಒಂದು ಏನು ಇವತ್ತು ದೇಶ ಸೇವೆ ಅಂತಂದು ಎಲ್ಲರೂ ಒಂದು ಪಾಲ್ಗೊಂಡದಕ್ಕ ನಾನು ಈ ಮೂಲಕ ವೇದಿಕೆ ಮೂಲಕ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅವ್ರಿಗೆ ಧನ್ಯವಾದಗಳನ್ನು.
ಅವರೇ ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಊರಿನ ಹಿರಿಯರೇ ಹಾಗೂ ಮುದ್ದು ಮಕ್ಕಳೇ, ಇಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ ಆಚರಣೆಯನ್ನ, ಧ್ವಜಾರೋಹಣ ಕಾರ್ಯಕ್ರಮವನ್ನು ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಹಾಗೂ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅಂದಪ್ಪ ಕೋಳೂರ್ ಇವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬರ್ತಕ್ಕಂಥ ಗ್ರಂಥಾಲಯದ ಅಧಿಸೂಚ್ಯಾಂಕರಾಗಿರ್ತಕ್ಕಂಥ ಭೀಮಣ್ಣವರೇ ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಊರಿನ ಹಿರಿಯರೇ ಹಾಗೂ ಮುದ್ದು ಮಕ್ಕಳೇ, ಇಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ ಆಚರಣೆಯನ್ನ, ಧ್ವಜಾರೋಹಣ ಕಾರ್ಯಕ್ರಮವನ್ನು ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಹಾಗೂ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅಂದಪ್ಪ ಕೋಳೂರಿವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ರಾಷ್ಟ್ರಗೀತೆ ಏಕ್ ಸಾಥ್ ಶುರು ಕರ್.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ರಂಗ ಉತ್ಕಲ ಜಲಧಿ ತರಂಗ. ತವ ಶುಭ ನಾಮೆ ಗಾಯೆ ತವ.
ಅವೆಲ್ಲ 2024, 25ರ ತಂದಿಲ್ಲ. 24, 25. ನೀನು ಅಲ್ಲಿ ಅವ್ರ ತಕ ಎಂಟ್ರಿ ಮಾಡ್ಸು, ಅವ್ರ ತಕ ಎಂಟ್ರಿ ಮಾಡ್ಸ್ಬೇಕು.